ಚಿಕ್ಕಬಳ್ಳಾಪುರ:ಲೋಕಸಭ ಬಿಜೆಪಿ ಅಭ್ಯರ್ಥಿಡಾಕೆ.ಸುಧಾಕರ್ ಸೋಲಿಸುವಂತೆ ಕರೆ ನೀಡಿದ ಹೂಡಿ ವಿಜಯಕುಮಾರ್. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಲೂರು ಕ್ಷೇತ್ರದಲ್ಲಿ ತಮಗೆ ಬಿಜೆಪಿ ಟಿಕೆಟ್ ದೊರೆಯದೆ ಮಾಡಿ ತಿಗಳ ವಹ್ನಿಕುಲ ಕ್ಷತ್ರಿಯ ಸಮಾಜಕ್ಕೆ ಮೋಸ ಮಾಡಿದ ಡಾಕ್ಟರ್ ಕೆ ಸುಧಾಕರ್ ಸೋಲಿಸುವಂತೆ ಕರೆ ನೀಡಿದ ಹೂಡಿ ವಿಜಯಕುಮಾರ್. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಹ್ನಿಕುಲ ಕ್ಷತ್ರಿಯ ಸಮಾಜವಿರುವ ಕಡೆ ಸುಧಾಕರ್ ವಿರುದ್ಧ ಪ್ರಚಾರ ನಡೆಸುವುದಾಗಿ ತಿಳಿಸಿದರು.
ಮತ್ತು ನಮಗೆ ಸತತವಾಗಿ ಕೆಲಸ ಮಾಡಿದ್ದಕ್ಕೆ ಗುರ್ಸಂತ ಕೆಲಸ ಮಾಡಿದ್ರು. ಏನು ಭಾರತೀಯ ಜನತಾ ಪಕ್ಷದಲ್ಲಿ ನಾವು ನಿರಂತರವಾಗಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದೆ. ಅದು ಕೂಡ ಪಕ್ಷ ಇವತ್ತು ನಮ್ಮನ್ನ ಗುರ್ಸೋದಕ್ಕೆ ಆಗಿಲ್ಲ. ಪಕ್ಷದಲ್ಲಿ ನಮಗೆ ಟಿಕೆಟ್ ಕೊಡೋಂಥ ಕೆಲಸ ಆಗಿಲ್ಲ. ಅದಕ್ಕೆ ಮುಖ್ಯ ಕಾರಣ ಆದಂಥವ್ರು ಡಾಕ್ಟರ್ ಸುಧಾಕರ್ ಅವರು. ಡಾಕ್ಟರ್ ಸುಧಾಕರ್ ಅವರು ನೇಚರ್ ಯಾವ ತರ ಅಂತಂದ್ರೆ, ಸಾಮಾನ್ಯ ಜನಾಂಗದವರಾಗಿರ್ಬೋದು, ಈ ಬ್ಯಾಕ್ವರ್ಡ್ ಜನಾಂಗದವರಾಗಿರ್ಬೋದು, ಒ ಬಿ ಸಿ ಜನಾಂಗದವರಾಗಿರ್ಬೋದು, ಎಸ್ ಸಿ ಎಸ್ ಟಿ ಜನಾಂಗದವರಾಗಿರ್ಬೋದು, ಇಂಥವ್ರನ್ನ ಕಂಡ್ರೆ ಆ ಮನುಷ್ಯನಿಗೆ ಆಗೋದೇ ಇಲ್ಲ. ಹತ್ರಗೂ ಕೂಡ ಬಿಟ್ಕೊಳಲ್ಲ ಅಂತ ಆ ಮನುಷ್ಯ. ಹಾಗಾಗಿ ನಮಗೆ ಈ ಒಂದು ಟಿಕೆಟ್ ತಪ್ಪಿಸೋದ್ರಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸಿದಂಥವ್ರು ಡಾಕ್ಟರ್ ಸುಧಾಕರ್ ಅವರು. ಕಳೆದ ಏನು ಒಂದು ಚುನಾವಣೆಯಲ್ಲಿ ಅರೆ ಅರೆ ಬ್ರಹ್ಮ ಬಂದ್ರೆ ಕೂಡ ಚಿಕ್ಕಬಳ್ಳಾಪುರ ಡಾಕ್ಟರ್ ಸುಧಾಕರ್ನ ಸೋಲ್ಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ರು. ಅದೇ ಭ್ರಮೆದಲ್ಲಿ ಕೂಡ ಆ ಮನುಷ್ಯ ಇದ್ದ. ಆದ್ರೆ ಚಿಕ್ಕಬಳ್ಳಾಪುರ ಜನ ಅವರಿಗೆ ಪಾಠ ಕಲ್ಸಂತ ಕೆಲಸ ತಕ್ಕ ಪಾಠ ಕಲ್ಸಿದ್ರು, ಉತ್ತರ ಕೂಡ ಕೊಟ್ರು. ದುಡ್ಡು ಮುಖ್ಯ ಅಲ್ಲ, ಜನರ ಪ್ರೀತಿ ವಿಶ್ವಾಸ ಮುಖ್ಯ. ನಮಗೆ ನಮ್ಮ ಒಂದು ಕಷ್ಟ ಸುಖಕ್ಕೆ ಯಾರು ಸ್ಪಂದಿಸ್ತಾರೋ ಅಂತ ವ್ಯಕ್ತಿ ಬೇಕು ಅಂತೇಳಿ ಒಬ್ಬ ಸಾಮಾನ್ಯ ವ್ಯಕ್ತಿನ ಪ್ರದೀಪ್ ಈಶ್ವರ್ ಅನ್ನೋರ್ನ ಶಾಸಕರಾಗಿ ಮಾಡ್ಕೊಂಡ್ರು ಜನ. ಯಾರು ಕೂಡ ಊಹಿಸಲು ಇರ್ಲಿಲ್ಲ, ಯಾರು ಕೂಡ ಅನ್ಕೊಂಡು ಇರ್ಲಿಲ್ಲ. ಜನ ತೀರ್ಮಾನ ಮಾಡಿದ್ರೆ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದಕ್ಕೆ ಇದೇ ಮುಖ್ಯವಾಗಿ ಸಾಕ್ಷಿ. ಹಾಗಾಗಿ ಏನಿವತ್ತು ಮತ್ತೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಎಂ ಪಿಯ ಒಂದು ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಗೋ ಬ್ಯಾಕ್ ಸುಧಾಕರ್ ಅಂತ ಇಡೀ ಜಿಲ್ಲೆದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭೆ ಎಂ ಪಿ ಕ್ಷೇತ್ರದಲ್ಲಿ ಕರೀತಾ ಇದ್ರೆ ಕೂಡ ನಾವು ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಗೋ ಬ್ಯಾಕ್ ಸುಧಾಕರ್ ಅಂತ ಹೇಳಿದ್ರು ಕೂಡ ಅಂತ ಒಂದು ವ್ಯಕ್ತಿಗೆ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ. ನನ್ನ ಒಂದು ಮನವಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನರಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ಈ ಒಬ್ಬ ಡಾಕ್ಟರ್ ಸುಧಾಕರ್ಗೆ ಯಾವುದೇ ಕಾರಣಕ್ಕೂ ಮತವನ್ನು ಕೊಡಬೇಡಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಆ ಮನುಷ್ಯನಿಗೆ ಒ ಬಿ ಸಿ ಜನಾಂಗದವರಾಗಿರ್ಬೋದು, ಸಣ್ಣ ಪುಟ್ಟ ಜನಾಂಗದವರಾಗಿರ್ಬೋದು, ದಲಿತರಾಗಿರ್ಬೋದು, ಬೇರೆ ಬೇರೆ ಕುಟುಂಬದವರಾಗಿ ಆ ಮನುಷ್ಯನಿಗೆ ಇಷ್ಟನೇ ಆಗಲ್ಲ, ಹತ್ರಕ್ಕೂ ಬಿಟ್ಕೊಳಲ್ಲ, ಅಂತವ್ರು ಬೆಳೆಯೋದು ಕೂಡ ಇಷ್ಟನೇ ಇಲ್ಲ. ಏನೋ ಅಷ್ಟೋ ಇಷ್ಟೋ ಯಾರೋ ಒಬ್ರೋ ಇಬ್ರೋ ಬೆಳೀತಾ ಇದಾರೆ. ಇಂಥ ವ್ಯಕ್ತಿ ಏನಾದ್ರೂ ಬಂದ್ರೆ ನಿಜಕ್ಕೂ ಇನ್ನೂ ಮುಗ್ಸಂತ ಕೆಲಸ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಈ ಮನುಷ್ಯನಿಗೆ ಬೆಂಬಲ ಕೊಡೋಂತ ಕೆಲಸ ಮಾಡಬೇಡಿ. ಈ ಮನುಷ್ಯನ ಸೋಲ್ಸಿ ಮನೆ ಕೆಲಸ ಅಂತ ಕೆಲಸ ತಾವೆಲ್ಲ ಮಾಡ್ಬೇಕು. ಮಾಡೋದ್ರಿಂದ ಇಡೀ ನಮ್ಮ ರಾಜ್ಯದಲ್ಲಿ ಕೋವಿಡ್ ಅಲ್ಲಿ ಮೃತಪಟ್ಟಂತ ವ್ಯಕ್ತಿಗಳಿಗೆ ಶಾಂತಿ ಸಿಗುತ್ತೆ, ಆ ಮನ್ ಅವ್ರಿಗೆ ಶಾಂತಿ ಸಿಗಂತ ಕೆಲಸ ಆಗುತ್ತೆ. ಹಾಗಾಗಿ ಈ ಮನುಷ್ಯನ ಸೋಲಿಸಿ ಮನೆ ಕಳ್ಸಂತ ಕೆಲಸ ತಾವೆಲ್ಲರೂ ಮಾಡಬೇಕು, ಬೆಂಬಲ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಪ್ರತಿಯೊಬ್ಬರು ಕೂಡ ನಮ್ಮ ಏನು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬಲಿಷ್ಠವಾಗಿರುವಂತಹ ಕಮ್ಯುನಿಟಿಗಳು ಇದಾವೆ. ಅದರಲ್ಲಿ ಗೌಡ ಕಮ್ಯುನಿಟಿ ಅವರು ಬಲಿಷ್ಠವಾಗಿದ್ರು ಕೂಡ ಅವ್ರನ್ನೂ ಕೂಡ ಈ ಮನುಷ್ಯ ಹತ್ರಕ್ಕೆ ಬಿಟ್ಕೊಳಲ್ಲ. ಅದ್ರಲ್ಲಿ ಯಾರೋ ಕೆಲವರು ಬಲಿಷ್ಠರನ್ನ ಬಿಟ್ಕೊಂತಾರೆ ಹೊತ್ತು ಸಣ್ಣ ಪುಟ್ಟ ಬಡವರು ಯಾರಿದಾರೋ ಅಂತವ್ರನ್ನೆಲ್ಲ ಹತ್ರಗೂ ಸೇರ್ಸಲ್ಲ ಈ ಮನುಷ್ಯ. ಹಾಗಾಗಿ ದಯವಿಟ್ಟು ನಾನು ತಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊಂತೀನಿ, ಈ ಮನುಷ್ಯನಿಗೆ ಮತವನ್ನು ಕೊಡಬೇಡಿ, ಆತನ ಸೋಲಿಸಿ ಮತ್ತೆ ಮನೆ ಕಳ್ಸಂತ ಕೆಲಸ ತಾವೆಲ್ಲ ಮಾಡ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ನಾವು ಕೂಡ ಬಂದು ಪ್ರಚಾರಕ್ಕೆ ನಾವು ಕೂಡ ಬೆಂಬಲ ಕೊಡಂತ ಕೆಲಸ ಮಾಡ್ತೀವಿ. ಅಲ್ಲಲ್ಲಿ ನಮ್ಮ ಜನಾಂಗ ಆಗಿರ್ಬೋದು, ಒ ಬಿ ಸಿ ಜನಾಂಗದವ್ರನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸಭೆಗಳ ಮುಖಾಂತರ ಅವ್ರನ್ನ ಮನೆ ಕಳ್ಸಂತ ಕೆಲಸ ನಾವೆಲ್ಲ ಮಾಡೋಣ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಕೋವಿಡ್ ಅಲ್ಲಿ ಮೃತಪಟ್ಟಂತ ವ್ಯಕ್ತಿಗಳಿಗೆ ಶಾಂತಿ ಸಿಗ್ಬೇಕಾದ್ರೆ ಆ ಮನುಷ್ಯನ ಮನೆ ಕಳ್ಸಂತ ಕೆಲಸ ತಾವೆಲ್ಲ ಮಾಡಿ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಧನ್ಯವಾದಗಳು.